ಬೆಳಿಗ್ಗೆ ಹತ್ತುವರೆಗೆ ಬಂದೆ. ಬಂದು ಆಮೇಲೆ ಒಂದು ಪೇಪರ್ ಅರ್ಜೆಂಟ್ಲಿ ನಾನು ಕೊಡೋದಿತ್ತು ಯಾರ ರೂಮ್ಗೆ, ಅದನ್ನ ಕೊಟ್ಟು ಬಂದೆ. ಅದನ್ನ ಕೊಟ್ಟು ಬಂದ್ಮೇಲೆ ಅರ್ಜೆಂಟ್ ಸರ್ಟಿಫಿಕೇಟ್ ಹಾಕಾಕತ್ತಿದ್ನಲ್ಲ, ಅಲ್ಲಿ ಹೋಗಿ ಕುಂತು ಒತ್ತಡ ಕುಂತ್ಕೊಂಡು ಹಾಕಾಕತ್ತಿದ್ವಿ ಅಷ್ಟ್ರು ಕೂಡಿ. ಅವ್ ಬಂದ ಒಂದ್ ಎರಡ್ ಸಲ ಒಳಗ ಒಳಗ್ ಕರೆಂಟ್ ಹೋಗಿತ್ತು ಹಿಂಗ. ಕರೆಂಟ್ ಹೋದಾಗ ಒಳಗ್ ಬಂದ. ಒಳಗ್ ಬಂದು ಹಿಂಗ್ ಹೊರಗ್ ಹೋಗ್ಬೇಕಂತ ಅಂತ ಮತ್ತೆ ಹೊರಗ್ ಹೋದ, ಮತ್ತೆ ಒಳಗ್ ಬಂದ. ಅವ ನೋಡೇ ನಾವ್ ಅನ್ನ ಅದನ್ನ ಮಾಡಾಕ್ ಬಂದಂತೂ ಗೊತ್ತಿಲ್ಲ ನನಗ. ಅವ ಡೈರೆಕ್ಟ್ ಆಮೇಲೆ ಏನ್ ಮಾಡಿದ, ನಾವು ಕ್ಯಾಮ್ರಾದಾಗ ನೋಡಿದಾಗ ಗೊತ್ತಿದ್ದಿಲ್ಲ. ಹೊಳ್ಳೆ ಅವ ಅದ್ರಾಗ ಜಾಕೆಟ್ ತೆಗದ, ಅಲ್ಲಿಂದ ಜಾಕೆಟ್ ತೆಗದ ಅದ ಸುತ್ತಕೊಂಡ ಬ್ಯಾಗ್ ನಮ್ದು. ಬ್ಯಾಗ್ ಸುತ್ಕೊಂಡ್ ಹೊರಗ್ ಹೋದ. ಕರೆಂಟ್ ಇಲ್ಲದಕ್ಕೆ ಅದು ಕರೆಕ್ಟ್ ಆಗಿ ಮಕ ಒಂದು ಕಾಣಿಸ್ಲಿಲ್ಲ ರೀ. ಅದ್ರಾಗ ಬೇ- ಒಂದ್ ಸ್ವಲ್ಪ ಆಫೀಸ್ ಪೇಪರ್ಸ್ ಇದ್ದು ರೀ. ನಾನು ನಾಳೆ ಕೋರ್ಟಿಗೆ ಹೋಗೋದಿತ್ತ, ಕೋರ್ಟಿನ ಪೇಪರ್ ಇದ್ದು, ನನ್ನ ಎ ಟಿ ಎಂ, ಪರ್ಸ್, ನಮ್ಮ ಮೊಮ್ಮಗಳಿಗೆ ಒಂದು ಅಂಗಿ ತಗೊಂಡಿದ್ದೆ, ಅಂಗಿ ಇತ್ತು ಅದ್ರಾಗ, ಪರ್ಸ್, ಆಮೇಲೆ ನನ್ನ ದವಾಖಾನೆ ಡಾಕ್ಯುಮೆಂಟ್ಸ್ ಇದ್ದು ರೀ. ಸ್ಕ್ಯಾನಿಂಗ್ ಇತ್ತು ಇವತ್ತು ನಂದು. ಸ್ಕ್ಯಾನಿಂಗ್ ಹೋಗ್ಬೇಕಂತ ಡಾಕ್ಯುಮೆಂಟ್ಸ್ ಇತ್ತು, ಅದು ಹೋತು. ಅದನ್ನ ಸ್ಕ್ಯಾನಿಂಗ್ ಕ್ಯಾನ್ಸಲ್ ಆತು ಇವತ್ತು. ಆಮೇಲೆ ರೊಕ್ಕ ಒಂದ್ ಮೂರ್ ನಾಲ್ಕು ಸಾವಿರ ರೂಪಾಯಿ ರೊಕ್ಕ ಇದ್ದು. ಕಂಪ್ಲೀಟ್ ಮಾಡಿ ಬಂದೇನಿ ಸರ್, ಬೆಳಿಗ್ಗೆ ಮಾಡಿ ಬಂದೇನಿ. ಸಬರ್ ಬಂದು ಮಾಡಿ. ಹಾಂ, ಜೈ ಶ್ರೀ.